ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಶನಿಗ್ರಹದ ಅನುಗ್ರಹಕ್ಕಾಗಿ ಏನೇನು ಮಾಡಬೇಕು, ಏನೇನು ಮಾಡಿದರೆ ಶನಿಗ್ರಹದ ಅನುಗ್ರಹ ಸಿಗುತ್ತದೆ ಅಂತ ತಿಳಿಸ್ತೇವೆ. ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಅತ್ಯಂತ ಸರಳವಾದ ವಿಷಯಗಳಿದ್ದಾವೆ. ನೋಡಿ, ಮಕ್ಕಳು ಈಗಿನ ಕಾಲದಲ್ಲಿ ತಲೆಗೆ ಎಣ್ಣೆ ಹಚ್ಕೊಳ್ತಾ ಇಲ್ಲ. ಆದರೆ ಹಿಂದಿನ ಕಾಲಕ್ಕೆ ಹೋದ್ರೆ, ಎಸ್ಪೆಷಲಿ ನಮ್ಮ ಅಜ್ಜಿ ಅಂದಿರು ನಮಗೆ ತಲೆಗೆ ಎಣ್ಣೆ, ತಲೆ ತುಂಬಾ ಎಣ್ಣೆ, ಜಿಡ್ಡು ಮೆತ್ತುವಂತೆ ಎಣ್ಣೆ ಹಚ್ತಾ ಇದ್ರು. ಅಷ್ಟೇ ಅಲ್ಲ, ಪ್ರತಿ ವಾರ ಅಭ್ಯಂಜನ ಸ್ನಾನ, ಮೈಗೆಲ್ಲ ಎಣ್ಣೆಯನ್ನು ಬಡಿದ್ಬಿಟ್ಟು ಬಿಸಿ ಬಿಸಿ ನೀರನ್ನ ಹಾಕಿ ಎರಿತಾ ಇದ್ರು. ಏನಪ್ಪ ಉಸಿರುಗಟ್ಟು ಹೋಗ್ಬಿಡುತ್ತೆ ಅನ್ನುವಷ್ಟು ಲೆವೆಲ್ಲಿಗೆ ಬಿಸಿ ನೀರು ಹಾಕ್ತಾ ಇದ್ರು. ಈಗಲೂ ಕೂಡ ಹಳ್ಳಿಗಳಲ್ಲಿ ಸಣ್ಣ ಮಕ್ಕಳಿಗೆ ಹೀಗೆ ಮಾಡ್ತಾರೆ. ಎಣ್ಣೆ ಹಚ್ಚಿದಷ್ಟು ಕೂಡ ತುಂಬಾ ಒಳ್ಳೆಯದು. ಯಾಕೆ ಎಣ್ಣೆ ಹಚ್ಕೋಬೇಕು, ಯಾಕೆ ಅಭ್ಯಂಜನ ಸ್ನಾನ ಮಾಡಬೇಕು ಅಂತ ನಿಮಗೇನಾದ್ರೂ ಕ್ವಶನ್ ಬಂದ್ರೆ ನೋಡಿ, ಶನಿ ಶಿಂಗ್ನಾಪುರ ಅಂತ ಏನ್ ಕರೀತಾರೆ, ಅಲ್ಲಿ ಹೋಗಿ ನೋಡಿ. ಪ್ರತಿಯೊಂದು ದಿನ ಪ್ರತಿಯೊಂದು ಕ್ಷಣವೂ ಕೂಡ ಎಣ್ಣೆಯಲ್ಲಿ ಶನಿದೇವರಿಗೆ ಸ್ನಾನ ಆಗ್ತಾ ಇರುತ್ತೆ. ಎಣ್ಣೆಯನ್ನೇ ಹಾಕ್ತಾ ಇರ್ತಾರೆ, ತಲೆ ಮೇಲೆ ಎಣ್ಣೆ ಬಂದು ಬೀಳ್ತಾ ಇರುತ್ತೆ. ಮೊದಲು ತಾವೇ ಹಾಕ್ತಾ ಇದ್ರು ಎಣ್ಣೆಯನ್ನ. ಈಗ ಒಂದು ಮೋಟರ್ ಇಟ್ಬಿಟ್ಟಿದ್ದಾರೆ, ಅದು ಸೀದಾ ಬಂದು ಶನಿದೇವರ ತಲೆ ಮೇಲೆ ಎಣ್ಣೆ ಬೀಳ್ತಾ ಇರುತ್ತೆ. ಯಾಕಪ್ಪ ಅಂತಂದ್ರೆ ಸೂರ್ಯನ ಕಿರಣಗಳು ನೇರವಾಗಿ ಶನಿದೇವರ ಮೇಲೆ ಬೀಳಬಾರದು. ಶನಿದೇವರಿಗೂ ಸೂರ್ಯಗ್ರಹಕ್ಕೂ ಆಗಿ ಬರುವುದಿಲ್ಲ. ಎರಡು ಶತ್ರುಗ್ರಹಗಳು. ಶನಿದೇವರು ಸೂರ್ಯನ ಪುತ್ರನೇ ಆದರೂ ಕೂಡ ಶನಿದೇವರಿಗೂ ಸೂರ್ಯಗ್ರಹಕ್ಕೂ ಆಗಿ ಬರುವುದಿಲ್ಲ. ನೇರವಾಗಿ ಬಿಸಿಲು ಬಂದು ಶನಿದೇವರಿಗೆ ತಾಕಬಾರದು, ಎಣ್ಣೆಯ ರಕ್ಷಣೆ ಇರುತ್ತದೆ. ಹಾಗೆಯೇ ನಿಮ್ಮ ತಲೆಯ ಮೇಲೆ ಎಣ್ಣೆ ಇದ್ದರೆ ನೇರವಾಗಿ ಬಿಸಿಲು ಬಂದು ನಿಮ್ಮ ತಲೆಗೆ ಸೋಕುವುದಿಲ್ಲ, ತಾಕುವುದಿಲ್ಲ. ಆಗ ಶನಿದೇವರಿಗೆ ಅದು ಇಷ್ಟ ಆಗ್ತದೆ, ಶನಿದೇವರ ಆಶೀರ್ವಾದ ನಿಮಗೆ ದೊರೆಯುತ್ತದೆ. ಹಾಗೆ ನಿಮ್ಮ ದೇಹಕ್ಕೂ ಕೂಡ ಅಭ್ಯಂಜನ ಸ್ನಾನ ಮಾಡುವುದರಿಂದ ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಶನಿದೇವರು ಅಂದ್ರೆ ಶನಿಗ್ರಹ ನಿಮ್ಮ ದೇಹದಲ್ಲಿ ಆಕ್ಟಿವೇಟ್ ಆಗಿರುತ್ತದೆ. ಶನಿಯ ಅನುಗ್ರಹ, ಶನಿದೇವರ ಅನುಗ್ರಹ ನಿಮಗೆ ಸದಾ ಇರುತ್ತದೆ. ಹಾಗೆಯೇ ನೋಡಿ, ಮತ್ತಷ್ಟು ವಿಷಯಗಳನ್ನು ತಿಳಿಸ್ತಾ ಹೋಗ್ತೇನೆ, ವಿಡಿಯೋವನ್ನು ಪೂರ್ತಿ ನೋಡ್ಬಿಡಿ. ನೋಡಿ, ಬಡವರು ನಿಮ್ಮೆದುರು ಬಂದರೆ, ನೋಡಿ, ಒಬ್ಬ ಬಡವ ಅತ್ಯಂತ ಕುರೂಪಿ ಯಾರೇ ಆಗಿರ್ಲಿ, ಅವನೂ ಕೂಡ ಮಾನವ, ಅವನಲ್ಲೂ ಕೂಡ, ಅವನ ಆತ್ಮದಲ್ಲೂ ಕೂಡ ಪರಮಾತ್ಮನಿದ್ದಾನೆ. ಬಡವರು, ಕುರೂಪಿಗಳು ಯಾರೇ ಆಗಿರ್ಲಿ, ಎಷ್ಟೇ ಆಗಿರ್ಲಿ, ಅದರಲ್ಲೂ ಕೂಡ ವಿಶೇಷವಾಗಿ ವಿಶೇಷ ಚೇತನರು ನಿಮ್ಮೆದುರು ಬಂದಾಗ ದಯಮಾಡಿ ಯಾರೂ ಕೂಡ ಅವರಿಗೆ ಅವಮಾನವಾಗುವಂತೆ ನಡೆದುಕೊಳ್ಳಬೇಡಿ. ಶನಿದೇವರು ಸದಾ ನಿಮ್ಮನ್ನು ನೋಡ್ತಾ ಇದ್ದಾನೆ, ಜಗತ್ತನ್ನು ವೀಕ್ಷಿಸುತ್ತಲೇ ಇದ್ದಾನೆ. ಎಲ್ಲ ಕರ್ಮಗಳನ್ನ, ನಿಮ್ಮ ಪಾಪದ ಕರ್ಮಗಳನ್ನು, ನಿಮ್ಮ ಪುಣ್ಯದ ಕರ್ಮಗಳನ್ನು ವೀಕ್ಷಿಸುತ್ತಾ ಇದ್ದಾನೆ. ಅದರಲ್ಲೂ ಕೂಡ ವಿಶೇಷ ಚೇತನರು ಎದುರಿಗೆ ಬಂದಾಗ ಅವರಿಗೆ ಅವಮಾನಿಸಬೇಡಿ. ಸಾಧ್ಯವಾದರೆ ಸಹಾಯ ಮಾಡಿ, ಸಹಕರಿಸಿ, ಇಲ್ಲದಿದ್ದರೆ ನಿಮ್ಮ ಪಾಡಿ ನೀವು ಹೋಗಿ. ಆದರೆ ಅವರಿಗೆ ಅವಮಾನ ಮಾಡುವುದಾಗಲಿ, ಅವರಿಗೆ ಮನಸ್ಸಿಗೆ ನೋವನ್ನು ಉಂಟು ಮಾಡುವಂತೆ ನಡೆದುಕೊಂಡದ್ದೇ ಆದರೆ ಶನಿದೇವರು ನೋಡಿರ್ತಾರೆ. ಮುಂದೆ ಯಾವಾಗ ಸಾಡೆ ಸಾತಿ ಬರುತ್ತೆ, ಪಂಚಮ ಶನಿ ಬರುತ್ತೆ, ಅರ್ಧಾಷ್ಟಮ ಶನಿ ಬರುತ್ತೆ, ಅಥವಾ ಅಷ್ಟಮ ಶನಿ ಬರುತ್ತೆ, ಆಗ ನಿಮಗೆ ಶಿಕ್ಷೆ ತಪ್ಪಿದ್ದಲ್ಲ. ಕರ್ಮಾಧಿಪತಿ ಶನಿ, ಧರ್ಮಾಧಿಪತಿ ಗುರುದೇವರು. ನೋಡಿ, ಶನಿದೇವರ ಅನುಗ್ರಹ ಬೇಕು ಅಂದ್ರೆ ಈ ಬಡವರಿಗೆ ಸಾಧ್ಯವಾದರೆ ಸಹಾಯ ಮಾಡಿ. ಅದರಲ್ಲೂ ವಿಶೇಷ ಚೇತನರಿಗೆ, ಹ್ಯಾಂಡಿಕ್ಯಾಪ್ಸ್ಗೆ ನೀವು ಸಹಾಯ ಮಾಡುವುದೇ ಆದರೆ, ಒಂದು ಪ್ರೀತಿಯನ್ನ, ಸಹಕಾರವನ್ನು ತೋರಿಸುವುದೇ ಆದರೆ ಶನಿದೇವರ ಆಶೀರ್ವಾದ ಸದಾ ಇರುತ್ತದೆ. ಮತ್ತು ಇನ್ನು ದಾನಗಳನ್ನೇನೇನ್ ಮಾಡ್ಬೇಕಂದ್ರೆ ನೋಡಿ, ಮತ್ತೆ ಅಗೇನ್ ಚಪ್ಪಲಿ, ಪಾದರಕ್ಷೆಗಳನ್ನ ದಾನ ಮಾಡಬೇಕು. ಯಾಕೆ ದಾನ ಮಾಡ್ಬೇಕಂದ್ರೆ ನೋಡಿ, ಮತ್ತೆ ಅಗೇನ್ ನೋಡಿ, ಬರಿಗಾಲಿಲ್ಲಿ ಅಡ್ಡಾಡಿದರೆ ಬಿಸಿಲಿನಲ್ಲಿ ಅಡ್ಡಾಡುವ ವ್ಯಕ್ತಿಗೆ ಆ ಬಿಸಿ ತಾಗುತ್ತೆ ಅಲ್ವಾ? ಅಂದ್ರೆ ಸೂರ್ಯನ ಬಿಸಿ, ಭೂಮಿ ಹೀಟ್ ಆಗಿರುತ್ತೆ, ಆ ಬಿಸಿ ತಾಗುತ್ತೆ ಅಲ್ವಾ? ಆ ಬಡವನಿಗೆ ನೀವು ಚಪ್ಪಲಿಯನ್ನು ಕೊಟ್ಟರೆ ಆ ಶಾಖ ಅವನಿಗೆ ತಾಕುವುದಿಲ್ಲ.
ಆದ್ದರಿಂದ ಶನಿದೇವರ ಅನುಗ್ರಹ ಅಲ್ಲಿ ನಿಮಗೆ ದೊರೆಯುತ್ತದೆ. ಹಾಗೆಯೇ ಮತ್ತೊಂದು ವಿಷಯ ಏನಪ್ಪ, ಛತ್ರಿ, ಕೊಡೆ ಅಂತ ಕರಿತೀವಲ್ಲ, ಅಂಬ್ರೆಲಾ, ಆ ಕೊಡೆಯನ್ನು ದಾನ ಮಾಡುವುದರಿಂದ ಬಿಸಿಲಿನ ಕಿರಣಗಳಿಂದ, ಬಿಸಿಲಿನಿಂದ ರಕ್ಷಣೆ ಕೊಟ್ಟಂತಾಗುತ್ತದೆ. ಯಾರಾದ್ರೂ ಬಡವರಿಗೆ ನೀವು ದಾನ ಮಾಡಿದ್ದೇ ಆದ್ರೆ ಕೊಡೆಯನ್ನ, ಬಿಸಿಲಿನಿಂದ ಅವರು ರಕ್ಷಣೆ ಪಡೆದ್ರೆ ನಿಮಗೆ ಶನಿದೇವರ ಶ್ರೀರಕ್ಷೆ ದೊರೆಯುತ್ತದೆ. ಹಾಗೆಯೇ ಮತ್ತೊಂದು ಏನು, ಊಟದಲ್ಲಿ ಏನು ದಾನ ಮಾಡ್ಬೇಕಪ್ಪ ಅಂತಂದ್ರೆ ನೋಡಿ, ಸಾಧ್ಯವಾದ್ರೆ ಪುಳಿಯೋಗರೆಯನ್ನು ದಾನ ಮಾಡಿ. ಯಾಕಂದ್ರೆ ಕರಿ ಎಳ್ಳಿರುತ್ತಲ್ವಾ, ಕರಿ ಎಳ್ಳನ್ನೇ ನೇರವಾಗಿ ಗುಡಿಗಳಿಗೋ ಸ್ವಾಮೀಜಿಗಳಿಗೋ ಅರ್ಚಕರಿಗೋ ದಾನ ಮಾಡೋದ್ರಿಂದ ಕೂಡ ಶನಿದೇವರ ಅನುಗ್ರಹ ಸಿಗುತ್ತದೆ. ಊಟದಲ್ಲಿ ಆದರೆ ಪುಳಿಯೋಗರೆಯನ್ನ ದಾನ ಮಾಡಿ, ಇದರಿಂದ ಶನಿದೇವರ ಅನುಗ್ರಹ ಸಿಗುತ್ತದೆ. ನೋಡಿ, ಮತ್ತೊಮ್ಮೆ ಹೇಳ್ತೇನೆ, ಶನಿದೇವರು ನೀವು ಮಾಡಿರುವ ಒಳ್ಳೆಯ ಕೆಲಸಗಳನ್ನು ಮತ್ತು ಕೆಟ್ಟ ಕೆಲಸಗಳನ್ನು ಎಲ್ಲವನ್ನೂ ನೋಡಿರುತ್ತಾನೆ. ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನೀವು ಒಳ್ಳೆಯದನ್ನು ಮಾಡಿದ್ರೆ ಒಳಿತೇ ಆಗ್ತದೆ. ನೋಡಿ, ಸಾಡೆ ಸಾತಿ ಬಂತು ಅಂತ ಭಯ ಪಡ್ತಾರೆ, ಅದು ತಪ್ಪು. ನೀವು ಒಳ್ಳೆಯವರಾಗಿದ್ರೆ, ಒಳ್ಳೆಯ ಕೆಲಸವನ್ನೇ ಮಾಡಿದ್ದರೆ ನಿಮಗೆ ಸಾಡೆ ಸಾತಿನೇ ಒಳ್ಳೆಯದು, ಅದ್ಭುತ ಯಶಸ್ಸನ್ನು ತಂದುಕೊಡುತ್ತದೆ. ಮತ್ತೆ ಕೆಟ್ಟ ಕೆಲಸಗಳನ್ನು ಮಾಡಿದ್ದರೆ, ಕರ್ಮಗಳನ್ನು ಮಾಡಿದ್ದರೆ, ಪಾಪ ಕರ್ಮಗಳನ್ನ, ಶನಿದೇವರ ಶಿಕ್ಷೆ ತಪ್ಪಿದ್ದಲ್ಲ. ನೋಡಿ, ಸಾಡೆ ಸಾತಿಯಲ್ಲಿಯೇ ಕೂಡ ಶ್ರೀ ನರೇಂದ್ರ ಮೋದಿಯವರು ಅದ್ಭುತ ವಿಜಯವನ್ನು ಸಾಧಿಸಿದ್ದರು. ಇದು ನೆನಪಿರಲಿ. ಹಾಗೆಯೇ ಸಾಡೆ ಸಾತಿಗಳಲ್ಲಿ ಗೆದ್ದವರು ಸಾಕಷ್ಟು ಜನರಿದ್ದಾರೆ. ಒಳ್ಳೆಯ ಕೆಲಸಗಳನ್ನ ಮಾಡಿ ಅದರ ಪ್ರತಿಫಲವನ್ನ ಶನಿದೇವರು ಕೊಟ್ಟೇ ತಿರುತ್ತಾರೆ. ವೀಕ್ಷಕರೇ, ಮತ್ತೊಂದು ವಿಷಯ ತಿಳಿಸ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೇ ಆದ್ರೂ ಮಾಟ ಮಂತ್ರ ತೊಂದರೆ ಇದ್ರೆ, ಭಾನಾಮತಿ, ವಾಮಾಚಾರ, ಇನ್ಯಾವುದೇ ರೀತಿಗಳ ಆತ್ಮಗಳ ಕಾಟ, ಶತ್ರುಗಳ ಕಾಟ ಇದ್ರೆ ನಮಗೆ ಫೋನ್ ಮಾಡಿ, ನಮಗೆ ಕರೆ ಮಾಡಿ, ನಾವೇ ಅದರಿಂದ ಹೇಗೆ ರಕ್ಷಣೆ ಪಡೆದುಕೊಳ್ಳಬಹುದು ಅಂತ ತಿಳಿಸ್ತೇವೆ, ಸಲಹೆ ನೀಡ್ತೇವೆ. ಆತ್ಮಗಳ, ದುಷ್ಟ ಶಕ್ತಿಗಳ, ಕ್ಷುದ್ರ ಶಕ್ತಿಗಳ ಉಚ್ಚಾಟನೆಯನ್ನೂ ಕೂಡ ನಮ್ಮ ಕಡೆಯಿಂದಲೇ ಮಾಡಿಕೊಡುತ್ತೇವೆ. ನೀವು ನಮಗೆ ಕರೆ ಮಾಡಿ. ಶುಭವಾಗಲಿ.